ಗೆಳೆಯರು, ಈ ವಿಡಿಯೋದಾಗ ಎರಡು ಗಾಲಿ ಟಿಲ್ಲರ ಯೂಸ್ ಮಾಡಿದ ಮಾರಾಟಕ್ಕಿದೆ. ಈ ಥರದ ಮಾಡಲ ಏನು ಎಂಬುದು ತಿಳಿಲ್ಲವ್ರ. ಮತ್ತು ಕೆ ಮೂವತ್ತೆರಡು ಪಾಸಿಂಗ್ ಐತಿ. ಟೈರ್ ಕೂಡ ಒಂದಷ್ಟು ಮಟ್ಟಿಗೆ ಒಳ್ಳೇದೈತಿ, ಟೇಲರ್ ಕೂಡ ಒಳ್ಳೇದೈತಿ. ಯಾಕಪ್ಪ ಅಂದ್ರೆ ಈಗ ಮನ್ಯಾಗ ಟ್ಯಾಕ್ಟ್ರ್ ಇತ್ತಂದ್ರೆ ಟೇಲರ್ ಬೇಕೇ ಬೇಕು. ಎರಡು ಗಾಲಿ ಯಾರೇ ತೊಗೊಳೋರ್ದ್ರ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರೇ ತೊಗೊಳೋರ್ದ್ರ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಆದ್ರೆ ನಮ್ಮ ವಿಡಿಯೋ ಯೂಸ್ ಆಗಲಿ. ಗೆಳೆಯರ, ಮತ್ತೊಂದು ವಿಷಯ ಏನಪ್ಪ ಅಂದ್ರೆ ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಯಾವ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ, ಪ್ರತಿಯೊಂದು ವಿಡಿಯೋ ಹೇಳ್ತಾ ಬಂದಿದ್ದೇನೆ. ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಫಸ್ಟ್ ಲೊಕೇಶನ್ಗೆ ಹೋಗಿ ಟೇಲರ್ ನೋಡಿರಿ, ಪೇಪರ್ಸ್ ನೋಡಿರಿ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲ ನೋಡಿರಿ. ಆಮೇಲೆ ನಿಮ್ಗೆ ಇಷ್ಟ ಆದವು ಅಂದ್ರೆ ಖರೀದಿ ಮಾಡ್ಕೊಳ್ರಿ, ಮೋಸ ಹೋಗಬೇಡ್ರಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ. ಅಕಸ್ಮಾತ್ ನೀವು ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋದರೆ ಯೂಟ್ಯೂಬ್ದವ್ರು ಕಾರಣರಲ್ಲ. ಮತ್ತು ನಿಮಗೆ ಹಳೆವ ಟೇಲರ್ಗಳ, ಟ್ಯಾಕ್ಟ್ರ, ಜೆ ಸಿ ಬಿ, ಬೈಕ, ರಾಶಿ ಮಿಷನ, ಹಾರ್ವೆಸ್ಟರ, ರೆಂಟಿ, ರೋಟರ ಇಂಥವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಆಯಿತು ಮತ್ತು ಫೇಸ್ಬುಕ್ ಪೇಜ್ದಾಗ ಆಯಿತು ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡಬಹುದು. ಗೆಳೆಯರದು ಟೇಲರ್ದ ಪೇಪರ್ಸ್ ಇಲ್ಲ ಅಂತ ಹೇಳ್ಯಾರ, ಆಮೇಲೆ ಮಾಡಲು ಇಲ್ಲ, ಮತ್ತು ಗುಲ್ಬರ್ಗ ಪಾಸಿಂಗ್ ಐತಿ. ಟೇಲರ್ ಕೂಡ ಒಳ್ಳೇದೈತಿ, ಎಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ. ಈ ಥರದ ರೇಟ ಒಂದು ಲಕ್ಷದ ನಲವತ್ತೈದು ಸಾವಿರ ಹೇಳ್ಯಾರ. ಇದು ಕೂಡ ಫಿಕ್ಸ್ ಅಲ್ಲ, ಇನ್ನೊಂದು ಐದು ಹತ್ತು ಸಾವಿರ ಕಡಿಮೆ ಆಕೈತಿ ಅಂತ ಹೇಳ್ತಾ ಇದ್ದಾರೆ ಏಜೆಂಟ್ರ. ಇಷ್ಟ ಆಗಿರೋ ಎರಡು ಗಾಲಿ ಟೇಲರ್ ಖರೀದಿ ಮಾಡ್ಕೊಳ್ರಿ. ನೀವು ತೊಗೊಂಡ್ರೆ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರೆ ನಮ್ಮ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ಯೂಸ್ ಆಗಲಿ. ಮತ್ತು ಇದು ಟ್ರಾಲಿ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ.